ಪ್ರಕೃತಿ ವಿಕೋಪಕ್ಕೆ ಸಂಪೂರ್ಣ ಪಪಾಯಿ ಬೆಳೆ ನಾಶ. ವಿಜಯನಗರ ಜಿಲ್ಲೆ ಕೂಡ್ಲಗಿ ತಾಲೂಕ ಬಡೇಲಡಕು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಈಚಲ ಬೊಮ್ಮನ ಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಸುಮಾರು ಮೂರು ಪಾಯಿಂಟ್ ಐದು ಎಕರೆ ಜಮೀನಿನಲ್ಲಿ ಪಪ್ಪಾಯಿ ಬೆಳೆ ಹಾಕಿದ್ರು. ಐದು ವರ್ಷದಿಂದ ಏನೂ ಬೆಳೆ ಕೈಗೆ ಸಿಗದಿದ್ದ ಕಾರಣ ಈ ವರ್ಷ ಪಪ್ಪಾಯಿ ಬೆಳೆಯೋಣ ಎಂದು ಸಾಲ ಸೋಲ ಮಾಡಿ ಸುಮಾರು ಎರಡು ಸಾವಿರದ ಐನೂರು ಗಿಡಗಳನ್ನ ನಾಟಿ ಮಾಡಿದ್ರು. ಇನ್ನೇನು ಬೆಳೆ ಕೈಗೆ ಬಂತು ಅನ್ನುವಷ್ಟರಲ್ಲಿ ಪ್ರಕೃತಿ ಭಾರಿ ಗಾಳಿ ಆನಿಕಲ್ಲು ಮಳೆಗೆ ಸಂಪೂರ್ಣ ಬೆಳೆ ನಾಶವಾಯಿತು. ರೈತರ ಕುಟುಂಬಕ್ಕೆ ಕೇಳಲು ಪಿಡಿಒ ಮತ್ತು ತೋಟಗಾರಿಕಾ ಇಲಾಖೆಯಿಂದ ಬಂದು ನೋಡಿ ಪರಿಹಾರ ಕೊಡಿಸುತ್ತೇವೆ ಎಂದು ಹೇಳಿ ಹೋದವರು, ಆದರೆ ಅದು ಬರೋದು ಯಾವಾಗ? ಇವರು ಮಾಡಿದ್ದು ಸಾಲ ಮತ್ತೆ ಬೆಳೆಯುತ್ತೆ. ಸುಮಾರು ಒಂದು ಗಿಡಕ್ಕೆ ಒಂದು ಪಾಯಿಂಟ್ ಐದು ಕ್ವಿಂಟಾಲ್ನಷ್ಟು ಉತ್ತಮ ಬೆಳೆ ಬಂದಿತ್ತು. ಆದರೆ ಇವರ ಬೆಳೆ ಕೈಗೆ ಬಂದದ್ದು ಬಾಯಿಗೆ ಬರಲಿಲ್ಲ ಎನ್ನುವ ಹಾಗೆ ಈ ಬೆಳೆಯನ್ನ ಕೈಗೆ ತಪ್ಪಿ ಹೋಯಿತು. ರೈತರ ಕಷ್ಟ ಕೇಳಲು ಯಾರೂ ರೆಡಿ ಇಲ್ಲ ಎಂದು ಹೇಳಿ ಕಣ್ಣೀರಿಡುತ್ತಾ ರೈತ ಕುಟುಂಬದ ಯಮ್ನೂರ್ ಸಾಬ್ ಹಾಗೂ ಕುಟುಂಬಸ್ಥರು ಪರಿಹಾರ ಕೊಡಿಸಿ ಎಂದು ನಮ್ಮ ಎಸ್ಎಂ ನ್ಯೂಸ್ನ ಮುಖಾಂತರ ಮನವಿ ಮಾಡಿಕೊಂಡರು. ವರದಿಗಾರ ಅಬ್ದುಲ್ ಹಸೀಬ್, ಕೂಡ್ಲಿಗಿ.
ಬರೀ ಸರ್, ಎಂಟು ಒಳಗೆ
ಹ್ಞೂ. ಎಲ್ಲ ಮರಗಿಡಗಳು ಎಲ್ಲ ಭಾಳ ಬಿದ್ದಿದಾವಲ್ಲ ನಿಮ್ಮ ಊರಿನ?
ಭಾಳ ಬಿದ್ದಿದ್ದಾವೆ ಸರ್. ಏನು ಒಂದಿಲ್ಲ ಸರ್. ಈ ಗಿಡದಲ್ಲಿ ನೋಡ್ತೀವಿ ಸರ್, ಒಂದೊಂದು ಒಂದು ಗಿಡ ಬೇಕಂದ್ರೆ ಒಂದು ಇದಿಲ್ಲ ಸರ್.
ಹ್ಞೂ
ಎಲ್ಲ ನೋಡಿ ಸರ್, ಎಂತೆಂತ ಗಿಡ, ಎಂತೆಂತ ಸಸಿ ನೋಡಿ ಸರ್. ಏನು ಒಂದೊಂದು
ಹ್ಞೂ ಎಲ್ಲ ಒಂದು ಎರಡು ಕ್ವಿಂಟಲ್ ಮೇಲೆ ಬರುತ್ತೆ, ಎತ್ತಕ್ಕಾಗಲ್ಲ ಅಲ್ಲ?
ಒಂದು ಗಿಡ ಒಂದು ಗಿಡ ಎರಡು ಕ್ವಿಂಟಲ್ ಬರುತ್ತೆ ಸರ್.
ಹಾಂ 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 ಒಂದು ಒಂದೂವರೆ ಕ್ವಿಂಟಲ್ ಗಟ್ಟಲೆ ಕಾಯಿ ಇದೆ.
ಒಂದು ಗಿಡ ಎರಡು ಕಾಯಿದೆ ಸರ್.
ಹಾಂ ಹಾಂ ಇದು ಯಾರೂ ತಗೊಳ್ಳಲ್ಲ ಈಗ.
ಯಾರು ತಗೊಳಲ್ಲ ಸರ್ ಅದನ್ನು ಯಾರು.
ಹ್ಞೂ
ಇದು ಸಣ್ಣ ಬರ್ದಂಗೆ ಸರ್, ಏನು ಇದಿರಲ್ಲ, ಎಲ್ಲ ಇದಾಗಿ
ಎಲ್ಲ ಕೈಗೆ ಬಂದ ತುತ್ತು ಬಾಯಿಗೆ ಸಿಗಲಿಲ್ಲ.
ಇಲ್ಲ ಸರ್. ಪ್ರತಿ ಒಂದೊಂದು ಸರ್, ಒಂದೊಂದು ಗಿಡದಾಗ ಎರಡು ಕ್ವಿಂಟಲ್, ಎರಡೂವರೆ ಕ್ವಿಂಟಲ್ ಕಾಯಿ ನೋಡಿ ಆಗಿದೆ.
ಹ್ಞೂ ಹ್ಞೂ ಯಾವ ಒಂದು ಗಿಡನೂ ಸಿಗಲ್ಲ ಅಲ್ಲ?
ಇಲ್ಲ ಸರ್, ಒಂದು ಗಿಡ ಇಲ್ಲ. ಎಲ್ಲ ಮೇಲೆ ಸುಳಿ ಬಂದು ಎಲ್ಲ ಕತ್ರ ಸುಳಿ ಸಮೇತನ ಮುರ್ಕೊಂಡೋಗಿ ಸರ್, ಎಲ್ಲ ಕತ್ರ ಬೇರೆ ಜನ ಎಲ್ಲ ಎಲ್ಲ ಟೋಟಲ್ ಪ್ಲಾಟ್ ಇದಾದ.
ಆ ಸುಳಿ ಇಲ್ಲ ಅಂದರೆ ಎಲ್ಲ ಕೊಳ್ತಂಗೆ. ಹಾಂ, ಈಗ ಯಾವ ಗಿಡದ್ದು ಸುಳಿ ಯಾವುದು ಗಿಡದ್ದು ಇಲ್ಲ.
ಯಾವ ಗಿಡದ್ದು ಸುಳಿ ಇಲ್ಲ ಸರ್, ಎಲ್ಲ ಗಿಡದ್ದು ಸುಳಿ ಕಟ್ಟಾಗಿದೆ ಸರ್ ಗಾಳಿಗೆ.
ಹೌದೌದು. ಈಗ ನಾವು ನೋಡಿದ ಪ್ರಕಾರ ಯಾವ ಗಿಡದ್ದು ಸುಳಿನೇ ಕಾಣ್ತಾ ಇಲ್ಲ.
ಅಲ್ಲಿ ಕಾಣ್ತದಲ್ಲ ಗಿಡ ಪೂರ ಸುಳಿಲ್ಲದಕ್ಕೆ ಎಲ್ಲ ಎಲೆ ಹೋದ್ಮೇಲೆ ಮುಗಿದೋಯ್ತು ಅದ್ರದ್ದು ಟೋಟಲ್.
ಹಾಂ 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 ಹಾಂ
ನಮ್ಮ ಮೆಂಬರ್ ಮಾತಾಡ್ತಾರೆ ನೋಡ್ರಿ ಕ್ಲೀನಾಗಿ.
ನಿಮ್ಮ ಹೆಸರು?
ನಮಸ್ತೆ ನಮಸ್ತೆ, ನನ್ನ ಹೆಸರು ಹಿರಿಗರ ಸಂತೋಷ್ ಅಂತೇಳಿ.
ಹಾಂ.
ನಾವು ಈ ಗ್ರಾಮ ಪಂಚಾಯತ್ ಗ್ರಾಮದ ಸದಸ್ಯರು, ನಮ್ಮ ಮಿಸ್ಸಸ್.
ಗ್ರಾಮ ಪಂಚಾಯತ್ ಸದಸ್ಯ ಹಾಂ, ನೀವು ಯಾವ ಗ್ರಾಮ ಪಂಚಾಯತಿ?
ನಾವು ನಮ್ಮದು ಬಡ್ಲಡಕ್ ಪಂಚಾಯತಿ,
ಹಾಂ, ಯಾವ ಊರು ಇದು? ಯಾವ ಗ್ರಾಮಕ್ಕೆ ಸೇ
ಇದು ಈಚಲ ಬೊಮ್ಮನಹಳ್ಳಿ, ಕೂಡ್ಲಿಗಿ ತಾಲೂಕು ಸಂಬಂಧಪಟ್ಟದ್ದು ಈಚಲ ಬೊಮ್ಮನಹಳ್ಳಿ ಗ್ರಾಮ.
ಹಾಂ ಹಾಂ
ನಮ್ಮ ಗ್ರಾಮದಲ್ಲಿ ಒಂದು ಪಿಂಜಾರ್ ಯಮನಪ್ಪ ಅಂತೇಳಿ ಒಬ್ಬ ರೈತರು ಒಬ್ಬ ಸುಮಾರು ವರ್ಷಗಳಿಂದ ಸುಮಾರು ಸಾಲ ಮಾಡ್ಕೊಂಡು ಏನೋ ಒಂದು ಲಾಸ್ಟ್ ಕೊನೆಗೆ ಒಂದು ತೋಟಗಾರಿಕೆ ಬೆಳೆಗೆ ಹೋಗೋಣ ಅಂತೇಳಿ ಎಲ್ಲ ಐದು ವರ್ಷದಿಂದ ಯಾವ ಬೆಳೆ ಮಾಡಿದ್ರು ಕೈ ಸಿಕ್ಕಿರಲಿಲ್ಲ.
ಹಾಂ ಹ್ಞೂ ಹ್ಞೂ ಅದೇ ಅದೇ.
ಅದೃಷ್ಟ ಏನೋ ಈ ವರ್ಷ ಭಗವಂತ ಒಳ್ಳೆ ಬೆಳೆ ಕೊಟ್ಟಿದ್ದ. ಆದ್ರೆ ಪ್ರಕೃತಿ ವಿಕೋಪದಿಂದ ಈ ಸಲ ಒಂದೊಂದು ಗಿಡಕ್ಕೆ ಏನಲ್ಲ ಅಂದ್ರೂ ಒಂದು ಸಾಧಾರಣ ಒಂದು ಒಂದೂವರೆ ಕ್ವಿಂಟಲ್ ಆಗ್ತಿತ್ತು ಸರ್ ಇದು.
ಹ್ಞೂ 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 ಹ್ಞೂ
ಅಷ್ಟು ಬೆಳೆ ಉತ್ತಮ ಬೆಳೆ ಬಂದಿದ್ರಿಂದ ಇದು ರಾತ್ರಿ ನಿನ್ನೆ ಪ್ರಕೃತಿ ಕೋಪದಿಂದ ಅತಿವೃಷ್ಟಿ ಅನಾವೃಷ್ಟಿ ದೈವ ಒಂದು ಗಾಳಿ ಮತ್ತು ಮಳೆ ಏಕಾಗಿ ಇಡೀ ಟೋಟಲ್ ಸುಮಾರು ಒಂದು ಒಂದೂವರೆ ಹೆಕ್ಟರ್ ಐತಿ ಇದು ಭೂಮಿ, ಒಂದು ಮೂರು ಎಕರೆ ಹತ್ತತ್ರ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಈ ಇದರಲ್ಲಿ ಈಗ ಇವರಿಗೆ ಲಾಭದಾಯಕ ಆಗಿರೋದು ಏನು ಕೇವಲ ಹತ್ತು ಪರ್ಸೆಂಟ್ ಮಾತ್ರ ಸಿಕ್ಕಿದೆ ಬೆಳೆ. ಇನ್ನ ಇನ್ನೂ ಒಂದು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಬೆಳೆ ಸಂಪೂರ್ಣ ನಾಶ ಆಗ್ಬಿಡ್ತೀವಿ.
ಹ್ಞೂ ತೊಂಬತ್ತು ಪರ್ಸೆಂಟ್ ಬೆಳೆ
ತೊಂಬತ್ತು ಪರ್ಸೆಂಟ್ ಕಂಪ್ಲೀಟ್ ಆಗಿ ನಾಶ ಆಗಿದೆ. ಏನು ಮೇಲೆ ಉಳಿದ್ರೆ ಇದು ಇದೆಲ್ಲ ಒಂದು ಬಿಸಿಲಿನ ಶಾಖ ಕಿರಣಗಳು ಬಿದ್ದು ಇದು ಬಂದಿರೋ ಬೆಳೆನ ಕೈ ಸಿಗಲ್ಲ ಇವ್ರಿಗೆ.
ಹ್ಞೂ ಹಾಂ ಹಾಂ ಯಾವುದೂ ಸಿಗಲ್ಲ.
ಏನಾಗುತ್ತೆ ಅಂದ್ರೆ ಇದು ಗುಣಮಟ್ಟ ಸಿಗಲ್ಲ.
ಹಾಂ
ಹಂಗಾಗಿ ಯಾರೇ ಬೆಳೆಗಾರರು ಬಂದು ಇದನ್ನ ಅಲ್ಲ ಖರೀದಿದಾರರು ಖರೀದಿ ಮಾಡಲ್ಲ.
ಹಾಂ ಹಾಂ
ಹಂಗಾಗಿ ಇದು ಇದ್ರೂ ವೇಸ್ಟ್ ಇದೆ ಈಗ ಇನ್ಮೇಲೆ. ಇವ್ರು ಏನ್ ಮಾಡಕ್ಕಾಗತ್ತೆ ಅಂದ್ರೆ ಈಗ ಇದನ್ನ ತೆಗೆದು ಹಾಕ್ಲಿಕ್ಕೆ ಅಂದಾಜು ನೋಡ್ರಿ, ಒಂದೊಂದ್ಸಲ ಕಟಿಂಗ್ ಆದ್ರೆ ಒಂದ್ ಎರಡ್ ಲಕ್ಷ ರೂಪಾಯಿ ಆಗುತ್ತೆ ಇದು.
ಸಂಪ ಟೋಟಲ್ ವೆಚ್ಚ ಎಷ್ಟಾಗ್ಬೋದಾಗಿತ್ತು ಇದು? ಹಾಂ,
ಸಾಧಾರಣ ಅಂದ್ರೆ ಒಂದು ಕಾಯಿ ಬಂದು ಕೆಜಿಗೆ ಐದು ರೂಪಾಯಿ ಖರೀದಿ ಮಾಡಿದ್ರು ಒಂದು ಐದು ಕೆಜಿ ಬರುತ್ತೆ, ಒಂದು ಇಪ್ಪತ್ತು ರೂಪಾಯಿ ಬೆಲೆ ಬಾಳುತ್ತೆ ಇದು.
ಎಷ್ಟು ಕೆ ಜಿ ಬರ್ಬೋದು ನೀವು ಹಿಡ್ಕೊಂಡಂತ? ಅಂದರೆ ಅದು ಅದು ಎಷ್ಟು ಕೆ ಜಿ ಬರ್ಬೋದು?
ಒಂದು ಇದು ನಾಲ್ಕು ಕೆಜಿ ಬೇಡ, ಮೂರು ಕೆಜಿ ಬರ್ಬೋದು.
ಒಂದು ಕಾಯಿ ಮೂರು ಕೆ ಜಿ ಇದೆ.
ಮೂರು ಕೆಜಿ ಅಂದ್ರೆ ಒಂದು ಕಾಯಿ ಇಪ್ಪತ್ತು ರೂಪಾಯಿ ಅಂದ್ರೂ ನೂರು ಕಾಯಿಗೆ ಸಾಧಾರಣ ಒಂದು ಎರಡು ಸಾವಿರ ಹತ್ತತ್ರ ಎರಡು ಸಾವಿರ ರೂಪಾಯಿ ಒಂದೊಂದು ಗಿಡ ಆದ್ರೂ ಕನಿಷ್ಠ ಅಂದ್ರೂ ಒಂದು ಸಾವಿರ ಗಿಡ ಅಂದ್ರೆ ಎಷ್ಟಾಯ್ತು, ಒಂದು ಇಪ್ಪತ್ತು ಲಕ್ಷ ರೂಪಾಯಿ,
ಹ್ಞೂ ಹ್ಞೂ ನಲ್ವತ್ತು ಸಾವಿರ. ಹ್ಞೂ
ಎರಡು ಸಾವಿರದ ಐನೂರು ಗಿಡ,
ಹಾಂ, ಎರಡೂವರೆ ಸಾವಿರ.
ಒಂದು ಹದಿನಾರು ಹದಿನೆಂಟು ಇಪ್ಪತ್ತು ಲಕ್ಷ ರೂಪಾಯಿ ಅಂತ ಲಾಸ್ ಪಾಪ ಇವ್ರಿಗೆ.
ಎರಡೂವರೆ ಸಾವಿರ.
ಹೌದ್ರಾ?
ಹ್ಮ್ ಈಗಿನ ಮಾರುಕಟ್ಟೆ ಬೆಲೆ.
ಹ್ಞೂ, ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ಕಾರಕ್ಕೂ ಮತ್ತು
ನಾನು ಸರ್ಕಾರಕ್ಕೆ ಏನು ಒತ್ತಾಯ ಮಾಡೋದಂದ್ರೆ, ಇದು ಈಗ ಸರ್ಕಾರ ಮಾಡಿಲ್ಲ, ಯಾರು ಇದು ದೇಶದಿಂದ ಮಾಡಿಲ್ಲ, ಇದು ದೈವ ಬೆಳಗ್ದಿರ್ತಕ್ಕಂಥ ಒಂದು ಅತಿವೃಷ್ಟಿ ಆಗಿರೋ ಪ್ರಕೃತಿ ಕೋಪದಿಂದ ಆಗೈತಿ.
ಹ್ಞೂ ಪ್ರಕೃತಿ
ಆದ ಕಾರಣ ಏನೋ ಒಂದು ರೈತರಿಗೆ ಸರ್ಕಾರದಿಂದ ಒಂದು ಭರವಸೆಗೆ ಅವ್ರಿಗೊಂದು ಮನಸ್ಸಿಗೆ ನೋವಾಗಿರೋಕೆ ಒಂದು ವೈದ್ಯ ರೂಪದಲ್ಲಿ ಏನಾದ್ರು ಒಂದು ಔಷಧಿ ರೂಪದಲ್ಲಿ ಒಂದು ಪರಿಹಾರ ಕೊಟ್ಟರೆ ಏನೋ ಒಂದು ಅವ್ರಿಗೊಂದು ಒಳ್ಳೇದಾಕತ್ತಂತ ನನ್ನ ಮನೋಭಾವನೆ.
ಪರಿಹಾರ?
ಇವತ್ತು ಇವ್ರಿಗಾಗಿರ್ಬೋದು, ನಾಳೆ ನಮಗಾಗ್ಬೋದು, ರೈತರಂದ್ರೆ ಎಲ್ಲರೂ ಒಂದೇ. ಭಾಳ ತೊಂದರೆಗೀಡಾಗಿ ಇವತ್ತು ಈ ಕುಟುಂಬ ದುಃಖಾರ್ತರಾಗಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಇವತ್ತಿನ ಈ ಪರಿಸ್ಥಿತಿ ಆಗಿದೆ ನೋಡ್ರಿ ಸರ್.
Thank you.
ನಮಸ್ಕಾರ, ಧನ್ಯವಾದ.
ಯಜಮಾನ್ರೆ, ತಮ್ಮ ಹೆಸ್ರೇನು ರೀ?
ಯಮ್ನೂರ್ ಸಾಬ್,
ಯಮ್ನೂರ್ ಸಾಬು. ಯಾವ ಊರು ನಿಮ್ಮದು?
ಈಚಲ ಬೊಮ್ಮನಹಳ್ಳಿ
ಈಚೆಲ್ಲಿ ಬಂದ್ಮೇಲೆ ಏನು ರೀ ಯಜಮಾನ್ರಿ, ಏನು ಇಷ್ಟೆಲ್ಲ ನಷ್ಟ ಆಗಿದೆ ಇವತ್ತು ಈ ಪ್ರಕೃತಿಯಿಂದ? ತಾವು ಸರ್ಕಾರಕ್ಕೆ ಏನು ಕೇಳಕ್ಕೆ ಇಷ್ಟಪಡ್ತೀರಾ ನೀವು?
ಸರ್. ನಾವು ಇದನ್ನು ಕೇಳ್ಕೋಬೇಕು ಅನ್ನೋದು ಇದೆಲ್ಲ ಕಷ್ಟ, ಗೊಬ್ಬರ ಬೀಜ.
ಇರಲಿ ಇರಲಿ, ಹೇಳ್ರಿ ಹೇಳ್ರಿ.
ಬೀಜ ಗೊಬ್ಬರ ಎಲ್ಲ ತಂದು ಇಷ್ಟೆಲ್ಲ ಕಷ್ಟಪಟ್ಟು ಸಾಲ ಸಂಬಂಧ ತೀರ್ಸಿನಂತ ಹೇಳಿ ಇಷ್ಟೆಲ್ಲ ಮಾಡಿದೀವಿ ಸರ್. ಇದು ಮಳೆರಾಯ ಬಂದು ಇನ್ನೊಂದು ಎಂಟು ಹತ್ತು ದಿನದಾಗ ಕಟಾವಾಗಬೇಕು ಅಂಥದ್ದು ಇಂಥ ಪರಿಸ್ಥಿತಿ ದೇವರು ನಮಗೆ ಕೊಟ್ಟಾನೆ. ಅದ್ರ ಹೆಚ್ಚಿಗಾಗಿ ನಿಮ್ಮನ್ನಲ್ಲಿ ಕಳೆ ಕಳೆ ಬೇಡ್ಕೊಳೋದು ಪರಿಹಾರ ಕೊಡ್ಬೇಕಂತ ಹೇಳಿ ಕೇಳ್ಕೊಂತೀನಿ ಸರ್.
ಎಷ್ಟು ಎಕರೆ ಹಾಕಿದಿರಿ ಯಜಮಾನ್ರಿ?
ಮೂರು ಎಕರೆ ಸರ್ ಇದು.
ಮೂರು ಎಕರೆ.
ಹ್ಞೂ ಸರ್.
ಎಲ್ಲ ಎಷ್ಟು ಎಷ್ಟು ಟನ್ ಆಗ್ಬೋದಾಗಿತ್ತು ರೀ ಇದು?
ಇದು ಐದು ಟನ್ ಸರ್, ಐನೂರು ಟನ್,
ಐನೂರು ಐನೂರು ಟನ್
ಒಂದು ಐನೂರು ಟನ್ ಆಗುತ್ತೆ.
ಐನೂರು ಟನ್ ಸರ್.
ಒಂದು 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 ಸಸಿಯಲ್ಲಿ ಎಷ್ಟು ಎಷ್ಟು ಕೆ ಜಿ ಬರ್ಬೋದು ರೀ ಇದು?
ಇದು ಮೀಸ ಒಂದೂವರೆ ಕ್ವಿಂಟಲ್ ಎರಡು ಕ್ವಿಂಟಲ್ ಐತೆ ಸರ್ ಒಂದು ಸಸಿಗೆ,
ಎರಡು ಕ್ವಿಂಟಲ್
ಒಂದು ಸಸಿಗೆ ಅಷ್ಟು ಕುಂತಿದೆ.
ಒಂದು ಸಸಿಗೆ. ಹೌದು ಸರ್,
ಅಷ್ಟು ಫಲ ಬರಂಗ ನೀವು ಎಲ್ಲ ಖರ್ಚು ಮಾಡಿದಿರಿ.
ಮಾಡೀನಿ ಸರ್.
ಎಷ್ಟು ಖರ್ಚು ಮಾಡಿದಿರಿ ಯಜಮಾನ್ರಿ ಈಗ?
ಇದಕ್ಕೆ ಐದು ಲಕ್ಷ ರೂಪಾಯಿ ಅಲ್ಲಿ ಇಲ್ಲಿ ಸಾಲ, ಆಕಳ ಮತ್ತೊಂದು ಮಗದೊಂದು ಮಾರಿ ಇಷ್ಟೆಲ್ಲ ಸಾಲ ಮಾಡೀನಿ ಸರ್.
ಹೌದ್ರಾ?
ಹಾಂ,
ಹ್ಞೂ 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 ಎಷ್ಟು ಮಂದಿ ಮಕ್ಕಳು ರೀ ನಿಮಗೆ?
ನನಗೆ ಮೂವರು ಗಂಡ್ಮಕ್ಳು ಸರ್, ನಾಲ್ವರು ಹೆಣ್ಮಕ್ಳು.
ಹೌದ್ರಾ? ಹ್ಞೂ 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 ಈಗಲೂ ಹೊಲದಲ್ಲೇ ಕೆಲಸ ಮಾಡ್ತೀರಿ ನೀವು?
ಹೌದು ಸರ್.
ಹ್ಞೂ ಹ್ಞೂ ನಿಮಗೆ ದುಡಿಮೆನೇ ಹೊಲ ಹೊಲ.
ಮತ್ತು ಇದೇ ಸರ್, ಇನ್ನು ಬೇರೆ ಏನಿಲ್ಲ. ನಾವು ರೈತರಾಗಿರೋದಕ್ಕಾಗಿ ಎಲ್ಲಿ ಓದಿಲ್ಲ, ನಾವು ಮತ್ತೊಂದಿಲ್ಲ, ಏನೋ ಕೇಳೋಕೆ ನಮ್ಗೆ ಮಾತಾಡೋಕ್ಕೂ ಆಸ್ಪದ ಆಗ್ಯದ ಸರ್.
ಹ್ಞೂ ಹ್ಞೂ ಹ್ಞೂ
ನೀವೇ ಎಲ್ಲ ದಯವಿಟ್ಟು ಇದನ್ನು ಪರಿಹಾರ ಕೊಡ್ಬೇಕಾಗಿ ಕೇಳ್ಕೊಂತ.
ಅಧಿಕಾರಿಗಳು ಯಾರನ್ನ ಬಂದಿದ್ರಾ?
ಯಾರು ಬಂದಿಲ್ಲ ಸರ್,
ಬಂದಿದ್ರು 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 ಮೇಡಮ್.
ಹಾಂ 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 ಯಾರು ವಿಲೇಜ್ ಅಕೌಂಟ್ರ್ ಏನು ಬಂದ್ರ?
ವಿಲೇಜ್ ಅಕೌಂಟ್ ಬಂದಿದ್ರು.
ವಿಲೇಜ್ ಅಕೌಂಟ್ ಬಂದದ್ದು
ಈ ತೋಟಗಾರಿಕೆ ಇಲಾಖೆಯವರಿಗೆ ಸಂಬಂಧಪಟ್ಟಂತ ಬಂದಿದ್ರ ಅವ್ರು ಯಾರನ್ನ?
ತೋಟಗಾರಿಕೆ ಇಲಾಖೆ ಬಂದಿದ್ರು ಸರ್, ಸಮೀವುಲ್ಲಾ ಸರ್ ಅಂತ
ಹಾಂ, ಸಮೀವುಲ್ಲ ಸರ್ ಬಂದಿದ್ರಾ?
ಬಂದಿದ್ರು ಸರ್.
ಹಾಂ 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 ಏನು ಹೇಳಿದ್ರು ಅವರು?
ನಾವು ಬ- ಬರ್ತೀವಿ ಅಂತ ಹೇಳಿ ಇದು ಮಾಡಿಕೊಡ್ತೀವಿ, ಪಾಣಿ ಅವನ್ನೆಲ್ಲ ಕಳ್ಸ್ರಿ ಅಂತೇಳಿ.
ಹೌದ್ರಾ? ಹ್ಞೂ ಹ್ಞೂ
ಇದು ಒಳ್ಳೇದಾಕತ್ತಂತಂದು ಇದು ಹಾಕಿದೀವಿ ಸರ್. ಹೊಲ್ದಾಗ ಕೆಲಸ ಮಾಡಕ್ಕಂತಂದು ಪಪ್ಪಾಳಿ ಹಾಕಿದೀವಿ ಸರ್. ಇದು ಹಿಂಗೆ ಹಾಳಾಗೈತೆ ಸರ್. ಮಳೆ ಬಂದು ಹಿಂಗೆ ಇದಕ್ಕೆ ಎಲ್ಲ ಪರಿಹಾರ ನೀವೇ ಮಾಡಿಕೊಡಿ ಸರ್. ನಮಗೆ ಗೊತ್ತಿಲ್ಲ, ನಾವು ಹೇಳೋಕ್ಕಾಗಲ್ಲ ಸರ್. ಇದು ನಮ್ಮ ಕೈಲಿ ಮಾತಾಡೋಕ್ಕೂ ಆಗಲ್ಲ.
ಹ್ಞೂ
ನೀವೇ ಇದು ಮಾಡಿಬಿಡ್ರಿ ಸರ್.
ಹ್ಞೂ
ಸರ್ಕಾರಿ ಅಧಿಕಾರಿಗಳು ನೋಡಿ ನಮಗೆ ಪರಿಹಾರ ನೀಡ್ಕೊಡಿ ಸರ್.
ಹ್ಞೂ ಅಷ್ಟು ಹಾಳಾಗ್ಬಿಟ್ಟತ್ತಲ್ಲಮ್ಮ.
ಎಲ್ಲ ಹಾಳಾಗ್ಬಿಟ್ಟೈತೆ ಸರ್. ನಾವು ಸಣ್ಣದಿದ್ದವರಿಗೆ ದೊಡ್ಡದವರಿಗೆ ಕಷ್ಟಪಟ್ಟಿದ್ದು ಕಳೆ ಗೊಬ್ಬರ ಒಂದು ಸರ್ತಿ ಕಳೆ ತೆಗ್ಸಿದ್ರು ಇಪ್ಪಿಪ್ಪತ್ತು ಮಂದಿ ಮೂವತ್ತು ಜನ ಆಳು ಹತ್ತತ್ತು ಸಲ ಹಿಂಗೆ ಕಳೆ ತೆಗ್ಸಿ ಸರ್. ಒಂದು ದಿನಕ್ಕೆ ಹತ್ತತ್ತು ಜನ ಇಪ್ಪಿಪ್ಪತ್ತು ಜನ ನಿಂದ್ರಿಸಿ ಕಳೆ ತೆಗ್ಸಿ ಒಂದೊಂದು ಪದೇ ಪದೇ ತಿಂಗಳಿಗೂ ಎರಡು ತಿಂಗಳಿಗೂ ಹದಿನೈದು ದಿನಕ್ಕೂ ಹಿಂಗೆ ಗೊಬ್ಬರ ಹಾಕಿ ಈಗ ಕಟ್ ಮಾಡೋ ಅನ್ನೋದ್ರಾಗ ಮಳೆರ ಹಿಂಗೆ ಮಾಡಿಬಿಟ್ಟೆನ್ ಸರ್.
ಹ್ಞೂ
ನಮಗೆ ಪರಿಹಾರ ನೀಡ್ಕೊಡಕ್ಕೆ ಸರ್ ನಮಗೆ ಗೊತ್ತಿಲ್ಲ.
ಇಲ್ಲವ ಇನ್ನು ಹೊಂಟಿಲ್ಲ.
ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸ್ರು ಶಕೀಲಾ ಬೇಗಮ್ ಸರ್.
ಹ್ಮ್.
ಸಕಿಲಾ ಬೇಗಮ್.
ಹ್ಞೂ ಸರ್.
ಹ್ಞೂ ಹ್ಞೂ.